Hello guys, WPL schedule ಕೂಡ ಈಗ ಪ್ರಕಟ ಆಗಿದೆ. ಅಂದರೆ ನಮ್ಮ WPL ನಮ್ಮ RCB ತಂಡ ಶೆಡ್ಯೂಲ್ ಯಾವ ರೀತಿಯಾಗಿದೆ ಅಂದರೆ RCB ಮೊದಲ ಪಂದ್ಯ ಯಾರ ವಿರುದ್ಧ ಆಡುತ್ತಂತ ನಾನು ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. WPL season 2 ಏನಪ್ಪ ಅಂದರೆ ಫೆಬ್ರವರಿ 23ರಂದು ಆರಂಭ ಆಗ್ತದೆ. ಬಟ್ ಫೆಬ್ರವರಿ 24ರಿಂದ RCB ಏನಪ್ಪ ಅಂದರೆ ಮೊದಲ ಪಂದ್ಯವನ್ನು UP warriors ವಿರುದ್ಧ ಅದು ಚಿನ್ನಸ್ವಾಮಿ ಅಂಗಳದಲ್ಲಿ ಆಡುತ್ತೆ. ಬಟ್ ಎರಡನೇ ಪಂದ್ಯವನ್ನು ನಾವು ಫೆಬ್ರವರಿ 27ನೇ ತಾರೀಕು ಅದು ಕೂಡ ಚಿನ್ನಸ್ವಾಮಿ ಅಂಗಳದಲ್ಲಿ ಸಾಯಂಕಾಲ 7:30ಕ್ಕೆ ಗುಜರಾತ್ ವಿರುದ್ಧ ಆಡಿದರೆ, ಫೆಬ್ರವರಿ 29ನೇ ತಾರೀಕು 7:30ಕ್ಕೆ ಚಿನ್ನಸ್ವಾಮಿ ಅಂಗಳದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನು ಎದುರಿಸ್ತೀವಿ. ಬಟ್ ಮಾರ್ಚ್ 2ರಂದು ನಾವು 7:30ಕ್ಕೆ ಅದು ಕೂಡ ಹೋಮ್ ಗ್ರೌಂಡ್ ಚಿನ್ನಸ್ವಾಮಿ ಅಂಗಳದಲ್ಲಿ MI ತಂಡವನ್ನು ಎದುರಿಸಿದರೆ, ಇನ್ನು ಮತ್ತೊಂದು ಪಂದ್ಯವನ್ನು ಮಾರ್ಚ್ 4ರಂದು ನಾವು UP warriors ವಿರುದ್ಧ ಚಿನ್ನಸ್ವಾಮಿ ಅಂಗಳದಲ್ಲಿ ಆಡ್ತೀವಿ. ಮಾರ್ಚ್ 6ನೇ ತಾರೀಕು ಏನಪ್ಪ ಅಂದರೆ ಅದು ಕೂಡ ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ ದೆಹಲಿಯಲ್ಲಿ ಗುಜರಾತ್ ವಿರುದ್ಧ ಆಡಿದರೆ, ಮಾರ್ಚ್ 10ರಂದು ಏನಪ್ಪ ಅಂದರೆ 7:30ಕ್ಕೆ ಅರುಣ್ ಜೇಟ್ಲಿ ಸ್ಟೇಡಿಯಂ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಆಡ್ತೀವಿ. ಇನ್ನು ಕೊನೆಯದಾಗಿ ಎಂಟನೇ ಪಂದ್ಯವನ್ನು ನಾವು ಮಾರ್ಚ್ 12ರಂದು ಅರುಣ್ ಜೇಟ್ಲಿ ಸ್ಟೇಡಿಯಂ ಆಡಿದರೆ ಅದು ಮುಂಬೈ ಇಂಡಿಯನ್ಸ್ ವಿರುದ್ಧ ಅಂತ ಹೇಳ್ಬೋದು. ಬಟ್ RCB ಒಟ್ಟಾರೆಯಾಗಿ ಇದೀಗ WPLನಲ್ಲಿ 8 ಪಂದ್ಯ ಆಡುತ್ತೆ. ಅಂದರೆ ನಾವಿಲ್ಲಿ 5 ಪಂದ್ಯವನ್ನು ಏನಪ್ಪ ಅಂದರೆ ಹೋಮ್ ಗ್ರೌಂಡ್ನಲ್ಲಿ ಆಡಿದರೆ, ಇನ್ನು 3 ಪಂದ್ಯವನ್ನು ದೆಹಲಿಯಲ್ಲಿ ಆಡ್ತೀವಿ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಮಾಹಿತಿ. ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.